C T Ravi ಅವರ ಸೋದರಿ ರೇವತಿ ಅವರು ನಮ್ಮ ಜೊತೆಗಿದ್ದಾರೆ, ಸ್ವತಃ ಅವರೇ ಮಾತಾಡ್ತಾರೆ. ಸೊ ಏನು ಆಗ್ತಿದೆ, ಯಾವ ರೀತಿ ಆಗ್ತಿದೆ ಮೇಡಮ್?
ಇದು ತುಂಬ ಖುಷಿ ಆಯಿತು ಅಣ್ಣನ ಬಿಡುಗಡೆ ಆಗಿದ್ದು. ಅವರಿಗೊಂದು ಕಾರ್ಯಕರ್ತರದ್ದು ಕಾರ್ಯಕರ್ತರು ಸಂ ತುಂಬ ಸಂಭ್ರಮ ಪಡ್ತಿದ್ದಾರೆ ಎಲ್ಲರೂ. ಇದೊಂದು ನಾನು ರಾಜಕೀಯ ಷಡ್ಯಂತ್ರ ಅಂತ ಹೇಳ್ತೀನಿ. ಯಾಕೆಂದರೆ ಸಿ ಟಿ ರವಿ ಅವರು ಮಹಿಳೆಯರ ಬಗ್ಗೆ ತುಂಬ ಗೌರವ ಇಟ್ಕೊಂಡಿದ್ದಾರೆ. ಅವರು ಯಾವತ್ತೂ ಮಹಿಳೆಯವ್ರನ್ನ ಕೇವಲವಾಗಿ ಕಾಣಿಸ ಕಾಣಲ್ಲ. ಅದಕ್ಕೋಸ್ಕರ ಇದು ನಮ್ಮ ಸತ್ಯಕ್ಕೆ ಜಯ ಅಂತಲೂ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ನಿನ್ನೆಯಿಂದ ತಾವು ಯಾವೆಲ್ಲ ಪೂಜೆಗಳನ್ನ ಮಾಡಿದ್ರಿ ಮತ್ತೆ ಯಾವೆಲ್ಲ ದೇವರುಗಳಿಗೆ ಹರಕೆಯನ್ನ ಹೊತ್ಕೊಂಡಿದ್ರಿ?
ನಾವು ಫಸ್ಟು ನಂದು ಅಪ್ಪ ಅಮ್ಮನ ಆಶೀರ್ವಾದ ರವಣ್ಣರ ಮೇಲೆ ತುಂಬ ಇದೆ. ಫಸ್ಟು ನಾನು ಅಪ್ಪ ಅಮ್ಮರ ಆಶೀರ್ವಾದನ ರವಣ್ಣನ ಬಗ್ಗೆ ಕೇಳ್ಕೊಳ್ತಾ ನಾವೆಲ್ಲ ದೇವರಿಗೂ ಅವ್ರು ನಂಬಿದ ದೇವರು ತುಂಬ ದೈವ ಭಕ್ತರು ಅವರು. ಅವ್ರು ನಂಬಿದ ದೇವರು ಯಾವತ್ತೂ ಕೈ ಬಿಡಲ್ಲ ಅಂತ ಹೇಳ್ಬಿಟ್ಟು ನಾವು ಎಲ್ಲ ದೇವರಿಗೂ ಅವ್ರಿಗೂ ಸತ್ಯಕ್ಕೆ ಜಯ ಇರಬೇಕಂದ್ರೆ ಎಲ್ಲ ದೇವರು ಅವರು ಪೂಜೆ ಮಾಡಿದ ದೇವರುಗಳೆಲ್ಲ ಅವರು ಅವರಿಗೆ ಆಶೀರ್ವಾದ ಮಾಡಿದೆ, ಜಯ ಜಯಬೇರಿ ಸಿಕ್ಕಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ನೀವು ಸಿ ಟಿ ರವಿ ಅವ್ರ ಜೊತೆ ರಕ್ತ ಹಂಚ್ಕೊಂಡು ಹುಟ್ಟಿದಂಥವ್ರು. ಸಿ ಟಿ ರವಿ ಅವರ ಗುಣ ಏನು ಅಂತ ನಿಮಗೆ ಚೆನ್ನಾಗಿ ಗೊತ್ತಿದೆ. ಸಿ ಟಿ ರವಿ ಅವರು ಹೆಣ್ಮಕ್ಳನ್ನ ಯಾವ ರೀತಿ ನಡೆಸ್ಕೊಳ್ತಿದ್ರು ಅಂತ ಕೂಡ ತಮಗೆ ಗೊತ್ತಿದೆ. ಸೊ ಅವ್ರ ಮೇಲೆ ಮಾಡಿ ಬಂದಿರತಕ್ಕಂಥ ಆರೋಪ ಎಷ್ಟರ ಮಟ್ಟಿಗೆ ನಿಜ, ಎಷ್ಟರ ಮಟ್ಟಿಗೆ ಸುಳ್ಳು ಅಂತ?
ಅವ್ರ ಮೇಲೆ ಬಂದಿರೋಂಥ ಆರೋಪ ಎಳ್ಳಷ್ಟು ಇಲ್ಲ. ಅವ್ರು ಯಾವುದೇ ಒಂದು ಚಿಕ್ಕ ವಯಸ್ಸಿನ ಮಹಿಳೆಯರಿಗೂ ಅಮ್ಮ ಅಕ್ಕ ಅಂತಾನೆ ಕರಿತಾ ಇದ್ರು. ಅದಕ್ಕೋಸ್ಕರ ಇದು ಷಡ್ಯಂತ್ರ ಅಂತಾನೆ ಹೇಳ್ತೀನಿ, ರಾಜಕೀಯ ಷಡ್ಯಂತ್ರ. ಯಾಕೆಂದ್ರೆ ಅವರೊಂದು ಹಿಂದೂ ಹಿಂದೂ ಹುಲಿ ಅಂತ ಗುರುತಿಸ್ಕೊಂಡಿದ್ದಾರೆ. ಅದನ್ನ ಯಾವುದೇ ರೀತಿನೂ ಅವ್ರನ್ನ ಸೋಲ್ಸೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಈ ಥರ ಅವ್ರ ಮೇಲೆ ಆರೋಪ ಮಾಡಿದ್ದಾರೆ. ಅವರಿಗೆ ಮಹಿಳೆಯರ ಬಗ್ಗೆ ತುಂಬ ಗೌರವ ಇದೆ. ಯಾಕೆಂದರೆ ಇಡೀ ಚಿಕ್ಕಮಗಳೂರು ಮಹಿಳೆಯರಿಗೆ ಗೊತ್ತು ಸಿ ಟಿ ರವಿ ಅವರು ಏನು ಅಂತ ಹೇಳ್ಬಿಟ್ಟು. ನಾನು ಒಡ ಹುಟ್ಟಿದವಳು ಹೇಳೋಕ್ಕಿಂತನೂ ಇಡೀ ಮಹಿಳೆಯರೇ ಹೇಳ್ತಾ ಇದ್ದಾರೆ ಸಿ ಟಿ ರವಿ ಅವರು ಎಷ್ಟು ಮಹಿಳೆಯರ ಬಗ್ಗೆ ಗೌರವ ಇಟ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು. ಇದು ಬೇಕಂತಾನೆ ಇದು ಮಾಡಿರೋದು. ಅವ್ರು ಯಾವತ್ತೂ ಯಾವ ಮಹಿಳೆಯರ ಬಗ್ಗೆನೂ ಯಾವುದೇ ರೀತಿ ಕೆಟ್ಟಾಗಿ ಅವರು ಮಾತಾಡ್ದವರೇ ಅಲ್ಲ. ಅದಕ್ಕೆ ಇದು ಒಂದು ರಾಜಕೀಯ ಷಡ್ಯಂತ್ರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಎಸ್, ಇವಿಷ್ಟು ಏನು M L C C T Ravi ಅವರ ಸೋದರಿ ರೇವತಿ ಅವರ ಮಾತಾಗಿರ್ತಕ್ಕಂಥದ್ದು. ನಮ್ಮ ಅಣ್ಣ ಹಿಂದೂ ಹುಲಿ ಅಂತ ಕರ್ಸ್ಕೊಳ್ತಾರೆ. ಅವರು ಸಣ್ಣ ಚಿಕ್ಕ ಪುಟ್ಟ ಮಕ್ಕಳಿಗೂ ಕೂಡ ಏನು ಅಮ್ಮ ತಾಯಿ ಅಕ್ಕ ಅಂತ ಕರಿತಾ ಇದ್ರು. ಆದ್ರೆ ಈ ರೀತಿಯಾದ ಪದವನ್ನ ಬಳಸಿಲ್ಲ. ಇದೆಲ್ಲ ರಾಜಕೀಯ ಷಡ್ಯಂತ್ರ ಅನ್ನೋದು ನನಗೆ ಅನಿಸ್ತಾ ಇದೆ ಅನ್ನೋದು ಮಾತನ್ನ ಹೇಳಿದ್ದಾರೆ. ಕ್ಯಾಮ್ರಾ ಪರ್ಸನ್ ಶ್ರೀನಿವಾಸಲು ಜೊತೆ ಯೋಗೀಶ್ ಕಾಮೇನಹಳ್ಳಿ, ನ್ಯೂಸ್ ಏಟೀನ್, ಚಿಕ್ಕಮಗಳೂರು. ಮನೆಯಲ್ಲಿ ಸಂಭ್ರಮ ಅಂತಕ್ಕಂಥದ್ದು ಮುಗಿಲು ಮುಟ್ಟಿರ್ತಕ್ಕಂಥದ್ದು. ಈಗ ಸಿ ಟಿ ರವಿ ಅವರ ಸೋದರಿ ರೇವತಿ ಅವರು ನಮ್ಮ ಜೊತೆಗಿದ್ದಾರೆ, ಸ್ವತಃ ಅವರೇ ಮಾತಾಡ್ತಾರೆ. ಸೊ ಏನು ಆಗ್ತಿದೆ, ಯಾವ ರೀತಿ ಆಗ್ತಿದೆ ಮೇಡಮ್?
ಇದು ತುಂಬ ಖುಷಿ ಆಯಿತು ಅಣ್ಣನ ಬಿಡುಗಡೆ ಆಗಿದ್ದು. ಅವರಿಗೊಂದು ಕಾರ್ಯಕರ್ತರದ್ದು ಕಾರ್ಯಕರ್ತರು ಸಂ ತುಂಬ ಸಂಭ್ರಮ ಪಡ್ತಿದ್ದಾರೆ ಎಲ್ಲರೂ. ಇದೊಂದು ನಾನು ರಾಜಕೀಯ ಷಡ್ಯಂತ್ರ ಅಂತ ಹೇಳ್ತೀನಿ. ಯಾಕೆಂದರೆ ಸಿ ಟಿ ರವಿ ಅವರು ಮಹಿಳೆಯರ ಬಗ್ಗೆ ತುಂಬ ಗೌರವ ಇಟ್ಕೊಂಡಿದ್ದಾರೆ. ಅವರು ಯಾವತ್ತೂ ಮಹಿಳೆಯವ್ರನ್ನ ಕೇವಲವಾಗಿ ಕಾಣಿಸ ಕಾಣಲ್ಲ. ಅದಕ್ಕೋಸ್ಕರ ಇದು ನಮ್ಮ ಸತ್ಯಕ್ಕೆ ಜಯ ಅಂತಲೂ ನಾನು ಹೇಳಕ್ಕೆ.
ಇಷ್ಟಪಡ್ತೀನಿ.
ಮೇಡಮ್, ನಿನ್ನೆಯಿಂದ ತಾವು ಯಾವೆಲ್ಲ ಪೂಜೆಗಳನ್ನ ಮಾಡಿದ್ರಿ ಮತ್ತೆ ಯಾವೆಲ್ಲ ದೇವರುಗಳಿಗೆ ಹರಕೆಯನ್ನ ಹೊತ್ಕೊಂಡಿದ್ರಿ?
ನಾವು ಫಸ್ಟು ನಂದು ಅಪ್ಪ ಅಮ್ಮನ ಆಶೀರ್ವಾದ ರವೀಣ್ಣರ ಮೇಲೆ ತುಂಬಾ ಇದೆ. ಫಸ್ಟು ನಾನು ಅಪ್ಪ ಅಮ್ಮರ ಆಶೀರ್ವಾದನ ರವೀಣ್ಣನ ಬಗ್ಗೆ ಕೇಳ್ಕೊಳ್ತಾ ನಾವೆಲ್ಲ ದೇವರಿಗೂ ಅವ್ರು ನಂಬಿದ ದೇವರು ತುಂಬಾ ದೈವ ಭಕ್ತರು ಅವರು. ಅವ್ರು ನಂಬಿದ ದೇವರು ಯಾವತ್ತೂ ಕೈ ಬಿಡಲ್ಲ ಅಂತ ಹೇಳ್ಬಿಟ್ಟು ನಾವು ಎಲ್ಲ ದೇವರಿಗೂ ಅವ್ರಿಗೂ ಸತ್ಯಕ್ಕೆ ಜಯ ಇರ್ಬೇಕಂದ್ರೆ ಎಲ್ಲ ದೇವರು ಅವರು ಪೂಜೆ ಮಾಡಿದ ದೇವರುಗಳೆಲ್ಲ ಅವರು ಅವರಿಗೆ ಆಶೀರ್ವಾದ ಮಾಡಿದೆ, ಜಯ ಜಯಬೇರಿ ಸಿಕ್ಕಿದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಮೇಡಮ್, ನೀವು ಸಿ ಟಿ ರವಿ ಅವರ ಜೊತೆ ರಕ್ತ ಹಂಚ್ಕೊಂಡು ಹುಟ್ಟಿದಂಥವ್ರು. ಸಿ ಟಿ ರವಿ ಅವರ ಗುಣ ಏನು ಅಂತ ನಿಮಗೆ ಚೆನ್ನಾಗಿ ಗೊತ್ತಿದೆ. ಸಿ ಟಿ ರವಿ ಅವರು ಹೆಣ್ಮಕ್ಳನ್ನ ಯಾವ ರೀತಿ ನಡೆಸ್ಕೊಳ್ತಿದ್ರು ಅಂತ ಕೂಡ ತಮಗೆ ಗೊತ್ತಿದೆ. ಸೊ ಅವ್ರ ಮೇಲೆ ಮಾಡಿ ಬಂದಿರತಕ್ಕಂಥ ಆರೋಪ ಎಷ್ಟರ ಮಟ್ಟಿಗೆ ನಿಜ, ಎಷ್ಟರ ಮಟ್ಟಿಗೆ ಸುಳ್ಳು ಅಂತ?
ಅವ್ರ ಮೇಲೆ ಬಂದಿರೋಂಥ ಆರೋಪ ಎಳ್ಳಷ್ಟು ಇಲ್ಲ. ಅವ್ರು ಯಾವುದೇ ಒಂದು ಚಿಕ್ಕ ವಯಸ್ಸಿನ ಮಹಿಳೆಯರಿಗೂ ಅಮ್ಮ ಅಕ್ಕ ಅಂತಾನೆ ಕರಿತಾ ಇದ್ರು. ಅದಕ್ಕೋಸ್ಕರ ಇದು ಷಡ್ಯಂತ್ರ ಅಂತಾನೆ ಹೇಳ್ತೀನಿ, ರಾಜಕೀಯ ಷಡ್ಯಂತ್ರ. ಯಾಕೆಂದ್ರೆ ಅವರೊಂದು ಹಿಂದೂ ಹಿಂದೂ ಹುಲಿ ಅಂತ ಗುರುತಿಸ್ಕೊಂಡಿದ್ದಾರೆ. ಅದನ್ನ ಯಾವುದೇ ರೀತಿನೂ ಅವ್ರನ್ನ ಸೋಲ್ಸೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಈ ಥರ ಅವ್ರ ಮೇಲೆ ಆರೋಪ ಮಾಡಿದ್ದಾರೆ. ಅವರಿಗೆ ಮಹಿಳೆಯರ ಬಗ್ಗೆ ತುಂಬ ಗೌರವ ಇದೆ. ಯಾಕೆಂದ್ರೆ ಇಡೀ ಚಿಕ್ಕಮಗಳೂರು ಮಹಿಳೆಯರಿಗೆ ಗೊತ್ತು ಸಿ ಟಿ ರವಿ ಅವರು ಏನು ಅಂತ ಹೇಳ್ಬಿಟ್ಟು. ನಾನು ಒಡ ಹುಟ್ಟಿದವಳು ಹೇಳೋಕ್ಕಿಂತನೂ ಇಡೀ ಮಹಿಳೆಯರೇ ಹೇಳ್ತಾ ಇದ್ದಾರೆ ಸಿ ಟಿ ರವಿ ಅವರು ಎಷ್ಟು ಮಹಿಳೆಯರ ಬಗ್ಗೆ ಗೌರವ ಇಟ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು. ಇದು ಬೇಕಂತಾನೆ ಇದು ಮಾಡಿರೋದು. ಅವ್ರು ಯಾವತ್ತೂ ಯಾವ ಮಹಿಳೆಯರ ಬಗ್ಗೆನೂ ಯಾವುದೇ ರೀತಿ ಕೆಟ್ಟಾಗಿ ಅವರು ಮಾತಾಡ್ದವರೇ ಅಲ್ಲ. ಅದಕ್ಕೆ ಇದು ಒಂದು ರಾಜಕೀಯ ಷಡ್ಯಂತ್ರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಎಸ್, ಇವಿಷ್ಟು ಏನು M L C C T Ravi ಅವರ ಸೋದರಿ ರೇವತಿ ಅವರ ಮಾತಾಗಿರ್ತಕ್ಕಂಥದ್ದು. ನಮ್ಮ ಅಣ್ಣ ಹಿಂದೂ ಹುಲಿ ಅಂತ ಕರ್ಸ್ಕೊಳ್ತಾರೆ. ಅವರು ಸಣ್ಣ ಚಿಕ್ಕ ಪುಟ್ಟ ಮಕ್ಕಳಿಗೂ ಕೂಡ ಏನು ಅಮ್ಮ ತಾಯಿ ಅಕ್ಕ ಅಂತ ಕರಿತಾ ಇದ್ರು. ಆದ್ರೆ ಈ ರೀತಿಯಾದ ಪದವನ್ನ ಬಳಸಿಲ್ಲ, ಇದೆಲ್ಲ ರಾಜಕೀಯ ಷಡ್ಯಂತ್ರ ಅನ್ನೋದು ನನಗೆ ಅನಿಸ್ತಾ ಇದೆ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಕ್ಯಾಮ್ರಾ ಪರ್ಸನ್ ಶ್ರೀನಿವಾಸಲು ಜೊತೆ ಯೋಗೀಶ್ ಕಾಮೇನಹಳ್ಳಿ, ನ್ಯೂಸ್ ಏಟೀನ್, ಚಿಕ್ಕಮಗಳೂರು.